ಎಲ್ರಿಗೂ ನಮಸ್ಕಾರ ಆತ್ಮೀಯರೇ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಕೈಗೊಂಡಿದ್ದು, ಇದರ ಪ್ರಯುಕ್ತವಾಗಿ ಮತ್ತಷ್ಟು ಸಮೀಕ್ಷೆಯಲ್ಲಿ ಬರುವಂಥ ಸಮಸ್ಯೆಗಳಿಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಬಹಳ ಸುಲಭವಾಗಿ ಒಂದು ಸಮೀಕ್ಷಾ ಕಾರ್ಯಕ್ಕೆ ಅನುಕೂಲಿಸುವ ರೀತಿಯಲ್ಲಿ ಹೊಸ version zero point three point one zero ಅನ್ನುವಂಥ ಆ್ಯಪನ್ನು ಬಿಡುಗಡೆ ಮಾಡಿದ್ದು. ಸೊ ಆ ಆ್ಯಪನ್ನು ತಾವು install ಮಾಡಿಕೊಂಡು ಯಾವ ರೀತಿಯಾಗಿ ಗಣತಿ ಕಾರ್ಯವನ್ನು ಮುಂದುವರಿಸಬೇಕೆಂಬುದನ್ನು ಈ ಒಂದು ವಿಡಿಯೋದಲ್ಲಿ ಭಾಳ ಕ್ವಿಕ್ಕಾಗಿ ಹೇಳ್ತಾ ಇದ್ದೇನೆ. ಇದುವರೆಗೂ ನಮ್ಮ shreeravi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಂದು ವಿನಂತಿ ಮಾಡ್ತಾ ಬನ್ನಿ. ಮೊದಲು ನಿಮ್ಮ ಮೊಬೈಲ್ನಲ್ಲಿರುವಂಥ ಆ ಒಂದು ಎ ಪಿ ಕೆ ಫೈಲನ್ನು ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೋಡ್ಬೋದು ಇಲ್ಲಿ ಆ ಒಂದು ಆ್ಯಪ್ ಮೇಲೆ ತಾವು ಲಾಂಗ್ ಪ್ರೆಸ್ ಮಾಡಿದ ಮೇಲೆ ಸೊ ಇಲ್ಲಿ ಐ ಅಂತ ಕಾಣುತ್ತೆ. ಸೊ ಇಲ್ಲಿ remove permission if app is unused ಅಂತ ಇದೆ. ಸೊ ಇದನ್ನು ಮಾಡಿಕೊಂಡು ಸೊ ಇವಾಗ ಈ ಆ್ಯಪನ್ನು ತಾವೇನು ಮಾಡ್ಕೊಳ್ಳಿ, ಅನ್ಇನ್ಸ್ಟಾಲ್ ಮಾಡ್ಕೊಂಬಿಡಿ. ಸೊ ಅನ್ಇನ್ಸ್ಟಾಲ್ ಆದ ನಂತರದಲ್ಲಿ ಈಗ ಹೊಸ ಆ್ಯಪನ್ನು ಈಗ ಆಲ್ರೆಡಿ ನಿಮಗೆ ಎ ಪಿ ಕೆ ಫೈಲನ್ನು ಕಳಿಸಿದ್ದಾರೆ ತಮ್ಮ ತಮ್ಮ ಗ್ರೂಪ್ಗಳಲ್ಲಿ. ಸೊ ಅದನ್ನು ತಾವೀಗ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು ಇಲ್ಲಿ ಈ ಒಂದು ಎ ಪಿ ಕೆ ಫೈಲ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಅಂತ ಕೊಡಿ. ಸೊ ಅದು ಇನ್ಸ್ಟಾಲ್ ಅಂತ ಮಾಡಿ ಓಪನ್ ಮಾಡಿ ತಮ್ಮ ಮೊಬೈಲ್ ನಂಬರ್ ಹಾಗೆ ಎಂ ಪಿನ್ನನ್ನು ಹಾಕಿ ಲಾಗಿನ್ ಆಗಿ. ಸೊ ಇಲ್ಲಿ ನೋಡ್ಬೋದು ಸ್ಟಾರ್ಟ್ ನ್ಯೂ ಸರ್ವೆ ಇದೆ. ಹಾಗೆ ತಮಗೀಗಾಗಲೇ ಪೆಂಡಿಂಗ್ ಲಿಸ್ಟನ್ನು ಕೊಟ್ಟಿದ್ದಾರೆ. ಸೊ ಆ ಒಂದೊಂದು ಕುಟುಂಬದ ಒಬ್ಬರು ಸದಸ್ಯರಿದ್ದಾರೆ, ಇಬ್ಬರಿದ್ದಾರೆ. ಸೊ ಅವ್ರಿಗೆ ನಾವು ಇದುವರೆಗೂ ಏನು ಮಾಡ್ತಾ ಇದ್ವಿ, ಸಪ್ರೇಟಾಗಿ ಅವ್ರದ್ದು ಲಾಗಿನ್ ಮಾಡ್ಕೊಳ್ಳೋ ಅಂದರೆ ಸರ್ವೆ ಮಾಡಲಿಕ್ಕೆ ಭಾಳಷ್ಟು ತೊಂದರೆ ಆಗ್ತಾಯಿತ್ತು. ಸೊ ಇವಾಗ ಅಪ್ಡೇಟ್ ಕಂಪ್ಲೀಟ್ ಸರ್ವೆ ಅಂತ ಇದೆ, ಕಂಪ್ಲೀಟೆಡ್ ಸರ್ವೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ತಮಗಿಲ್ಲಿ ಮೂರು ರೀತಿಯ ಆಪ್ಷನ್ ಹಾಕಿ, ಅಂದರೆ ಕುಟುಂಬದ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆಯನ್ನು ಹಾಕಿ, ಅಂದರೆ ಯಾವ ಕುಟುಂಬಕ್ಕೆ ತಾವೀಗ ಆ ಗಣತಿದಾರರು ಅಂದರೆ ಹೋಗಿರ್ತೀರಿ ಅಲ್ಲಿ ಇನ್ನೂ ಆ್ಯಡ್ ಮಾಡಬೇಕಾಗಿದೆ ಮೆಂಬರ್ಸನ್ನು. ಸೊ ಅಂಥ ಸಂದರ್ಭದಲ್ಲಿ ಆ ಕುಟುಂಬದ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಅಥವಾ ಅಥವಾ ಅಪ್ಲಿಕೇಶನ್ I ಡಿಯನ್ನು ಹಾಕಿ. ಈಗ ಆಲ್ರೆಡಿ ಸರ್ವೆ ಮಾಡಿರ್ತೀರಿ, ಅದೇ ಕುಟುಂಬದಲ್ಲಿ ಇನ್ನೂ ಜನರು ಸರ್ವೆ ಮಾಡಬೇಕಾಗಿರುತ್ತೆ. ಆವಾಗ ಅಪ್ಲಿಕೇಶನ್ I D ಹಾಕಿ ಅಥವಾ ರೇಷನ್ ಕಾರ್ಡ್ ಹಾಕಿ. ಈ ರೀತಿ ಹಾಕಿ ಮಾಡಿದಾಗ ತಮಗೇನಾಗುತ್ತೆ, ಅಲ್ಲಿ ಆ್ಯಡ್ ಮೆಂಬರ್ಸಿಗೆ ಅವಕಾಶ ಸಿಗುತ್ತೆ. ಸೊ ನಾನೀಗಾಗಲೇ ಒಂದು ಕುಟುಂಬದ ಸಮೀಕ್ಷೆ ಮಾಡಿದ್ದು, ಅದರ ಒಂದು ಅಪ್ಲಿಕೇಶನ್ I D hockey submit ಕೊಟ್ಟಾಗ ನೋಡ್ಬೋದು ಇಲ್ಲಿ ತಮಗೆ ಈ ರೀತಿಯಾಗಿ tap here to update this survey ಅಂತ ಕೇಳುತ್ತೆ. ಸೊ ಆವಾಗ ತಾವು ಇನ್ನೂ ಯಾರನ್ನ ಅಲ್ಲಿ ಕುಟುಂಬದಲ್ಲಿ ಸೇರಿಸ್ಬೋದು ಅವರನ್ನು ಆ್ಯಡ್ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಸೊ ನೋಡ್ಬೋದು, ವೈಲ್ ಯೂಸಿಂಗ್ the app ಅಂತ ಕೇಳುತ್ತೆ. ಇಲ್ಲಿ ಲೊಕೇಶನ್ ಆನ್ ಮಾಡಿ. ಸೊ ನೋಡ್ಬೋದು, ಮತ್ತಷ್ಟು ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಈಗ ಆಲ್ರೆಡಿ ಡಿಸೀಸ್ ಮಾಡಿರ್ತೀರಿ, ಸೊ ಅವರನ್ನು ಈ ಕುಟುಂಬದಲ್ಲಿ ಸೇರಿಸಬೇಕಾಗಿರುತ್ತೆ, ಅಥವಾ ಏನೋ ನೀವು ಯಾವುದೋ ಕಾರಣದಿಂದ ಬಿಟ್ಟು ಹೋಗಿರ್ತೀರಿ. ಸೊ ಅಂಥ ಸಂದರ್ಭದಲ್ಲಿ ಅವರನ್ನು ಆ್ಯಡ್, ಸದಸ್ಯರನ್ನು ಆ್ಯಡ್ ಮೆಂಬರ್ ಅಂತ ಹೋಗಿ ಸೊ ಮುಂದುವರಿಸ್ಬೋದು. Thank you, ಧನ್ಯವಾದಗಳು.